ವಚನಗಳು ಹಾಗೂ ಚಿಂತನೆಗಳು ಮನುಕುಲದ ಉದ್ಧಾರಕ್ಕಾಗಿ ದಾರಿದೀಪಗಳಾಗಿವೆ: ಆದಪ್ಪ ಹಡಪದ್. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ದಿವ್ಯ ಸಾನ್ನಿಧ್ಯವನ್ನ ಅನ್ನದಾನೇಶ್ವರ ಶಾಖಾ ಮಠದ ಮಹದೇವಯ್ಯ ಮಹಾಸ್ವಾಮಿಗಳು ವಹಿಸಿದ್ರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಯಾಗಿದ್ದ ಶಿವಶರಣ ಹಡಪದ ಅಪ್ಪಣ್ಣ ಅವರು ತಮ್ಮ ವಚನಗಳ ಮೂಲಕ ಸಮಾಜ ಸುಧಾರಣೆ ಶ್ರಮಿಸಿದ ಮಹಾನ್ ಶರಣರಾಗಿದ್ದಾರೆ. ಅವರ ವಚನಗಳು ಹಾಗೂ ಚಿಂತನೆಗಳು ಮನುಕುಲದ ಉದ್ಧಾರಕ್ಕಾಗಿ ದಾರಿದೀಪವಾಗಿವೆ ಎಂದು ಹಡಪದ ಸಮಾಜದ ಮುಖಂಡರಾದ ಹಡಪದ ಅಪ್ಪಣ್ಣ ಅವರ ಬಗ್ಗೆ ಆದಪ್ಪ ಹಡಪದ್ ಮಾತನಾಡಿದರು. ಅನುಭವ ಮಂಟಪದಲ್ಲಿ ಬಸವಣ್ಣನವರಿಗೆ ಹಡಪದ ಅಪ್ಪಣ್ಣನವರು ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. ಕಾಯಕ ತತ್ವದಡಿ ಬದುಕಿ ರೂಪಿಸಿಕೊಳ್ಳುವುದೇ ಶರಣ ಆಶಯವಾಗಿತ್ತು. ಹಡಪದ ಅಪ್ಪಣ್ಣ ಅವರು ಸಾಮಾಜಿಕ ಅಸಮಾನತೆ, ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ, ಕಂದಾಚಾರ, ಮೂಢನಂಬಿಕೆ ವಿರುದ್ಧ ಹೋರಾಡಿ ಸಮಾಜದಲ್ಲಿ ಕ್ರಾಂತಿಕಾರ ಬದಲಾವಣೆಗಳನ್ನ ತರಲು ತಮ್ಮ ವಚನಗಳ ಮೂಲಕ ಶ್ರಮಿಸಿರುವುದು ಅವಿಸ್ಮರಣೀಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಪ್ಪ ರಾಜೂರು, ಶೇಖಪ್ಪ, ದೇವಪ್ಪ, ಮಲ್ಲಪ್ಪ, ಈರಪ್ಪ, ಶಿವಾನಂದಪ್ಪ ಗಾಣಿಗೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಶರಣರ ಹಡಪದಪ್ಪಣ್ಣವರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಎಲ್ಲ ಸಮಾಜದವರು ಕೂಡಿ ನಮ್ಮ ಕುಕನೂರು ತಾಲೂಕಿನಲ್ಲಿ ನಮ್ಮ ಅಂಗಡಿಯಲ್ಲಿ ನಮ್ಮ ಸಮಾಜವನ್ನು ಒಗ್ಗಟ್ಟಾಗಿ ಕೂಡಿ ನಾವೆಲ್ಲರೂ ಸೇರಿ ನಮ್ಮ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಇನ್ನು ಮೂಲಕ ನಾವೆಲ್ಲ ಗುರು ಹಿರಿಯರು ಸೇರಿ ನಮ್ಮ ಸಮಾಜವನ್ನು ಬೆಳೆಸಬೇಕೆಂದು ನಮ್ಮಲ್ಲಿ ಉತ್ಸಾಹ ಇದೆ. ಅದಕ್ಕಾಗಿ ನಾವು ಹೋರಾಡಬೇಕೆಂದು ನಮ್ಮ ಸಮಾಜದವರು ಎಲ್ಲರೂ ರೀತಿಯಾಗಿ ಹೋರಾಡಿ ಸರ್ಕಾರದಿಂದ ಸೌಲಭ್ಯ ತಗೋಬೇಕಂತೇಳಿ ಎಲ್ಲರೂ ಸ ಸಹಕಾರದಿಂದ ಎಲ್ಲ ಯುವಕರು, ಆಮೇಲೆ ಗೌರವ ಅಧ್ಯಕ್ಷರಾದಂಥ ಶ್ರೀ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹೋಬಳಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳೋದಿದ್ದೇವೆ. ಆದರೂ ಈ ಸದ್ಯ ಅನಿರ್ಬಂಧವಾಗಿ ನಾವು ಸ್ವಲ್ಪ ಸ್ವಲ್ಪ ಸಮಯ ತಗೊಂಡು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕೆಂದು ತಮ್ಮಲ್ಲಿ ಇಟ್ಟಿದ್ದೇವೆ. ಹಾಗೂ ನಮ್ಮ ಶಾಖಾ ಮಠದಂಥ ಅನ್ನದಾನ ಸ್ವಾಮೀಜಿಗಳವರು ನಮ್ಮ ಆಶೀರ್ವಾದ, ಅವರು ಬಂದಿದ್ದಾರೆ, ಬಂದು ನಮಗೆ ಹೋಗಿ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ನಮ್ಮ ಹಡಪದ ಅಪ್ಪಣ್ಣ ಮಹಾ ಅಪ್ಪಣ್ಣ ಮಹಾದೇವರಾದಂಥ ಶ್ರೀ ಅನ್ನದಾನ ಮಹಾಭಾರತಿ ಅಪ್ಪಣ್ಣನವರು ಅವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದ ನಮ್ಮಲ್ಲಿದೆ, ನಮಗಿದೆ. ಆದ ಕಾರಣ ತಾವೆಲ್ಲರೂ ನಮ್ಮ ಸಂಘ ಸಮಾಜದವರು, ಸಂಘದವರು ಎಲ್ಲರೂ, ಹಿರಿಯರು, ಚಿಕ್ಕವರು ಎಲ್ಲರೂ ಸೇರಿ ನಮ್ಮ ಸಮಾಜವನ್ನು ಒಗ್ಗಟ್ಟು ಗೂಡಬೇಕಂತೇಳಿ ಕೇಳಿಕೊಳ್ಳುವುದು ನನ್ನ ಆಶೆ. ಹಡಪದ ಅಪ್ಪಣ್ಣವರ ಸಮಾಜದ ಜೈ ಹಿಂದ್, ಜೈ ಕರ್ನಾಟಕ.